ನಟ ಶಾರುಖ್ ಖಾನ್ ಇನ್ನಿಲ್ವಾ? ಏನಾಗೋಯ್ತು ಹಂಗಾರೆ? ಇದೊಂದು ದೊಡ್ಡ ಮಟ್ಟದ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಬಾಲಿವುಡ್ನ ಕಿಂಗ್ ಕಾಂಗ್ ಅಂತಲೇ ಹೆಸರು ತೆಗೆದುಕೊಂಡಿರುವಂಥ ನಟ ಶಾರುಖ್ ಖಾನ್ ಅವರಿಗೆ ನಿಜಕ್ಕೂ ಆಗಿರೋದೇನು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟ ಶಾರುಖ್ ಖಾನ್ ಇತ್ತೀಚೆಗೆ ಜವಾನ್ ಫಿಲಮ್ನ ಹ್ಯಾಟ್ರಿಕ್. ಇನ್ನೊಂದು ಕೆ ಕೆ ಆರ್ ತಂಡನೂ ಕೂಡ ಅವರದೇ ಆದಂಥ ಲೀಡರ್ಶಿಪ್ ಮತ್ತು ಅವ್ರದ್ದೇ ಆದಂಥ ಟೀಮ್ ಆಗಿರೋದ್ರಿಂದ ಅದನ್ನು ಕೂಡ ಫಿನಾಲೆಗೆ ಬಂದಿರೋದು ಸಂತೋಷದಲ್ಲಿರಬೇಕಾದ್ರೆ ಹೀಟ್ ವೇವ್ ಅಂದರೆ ಬಿಸಿ ಗಾಳಿಯ ಉಷ್ಣತೆಗೆ ಜಾಸ್ತಿಯಾಗಿ ಅವರಿಗೆ ತೀವ್ರವಾದ ಹೀಟ್ ಸ್ಟ್ರೋಕ್ ಆದಂಗೆ ಆಗಿದೆ ಅಂತ. ಇದೇ ಕಾರಣಕ್ಕಾಗಿ ಮುಂಬೈನ ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತದೆ ಮತ್ತು ಐ ಸಿ ಯುನಲ್ಲಿ ಕೂಡ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು ರೀತಿ ಸ್ಥಿತಿ ಗಂಭೀರ ಅಂತ ಹೇಳ್ಬೋದು. ಹೀಟ್ ಸ್ಟ್ರೋಕ್ ಅನ್ನೋದು ತುಂಬಾ ಭಯಾನಕವಾದಂಥ ಗಾಳಿಯಿಂದ ಬರುವಂಥ ಒಂದು ಇದು ಸ್ನೇಹಿತರೆ. ತೀವ್ರವಾದ ಬಿಸಿ ಗಾಳಿ ಬಂದಾಗ ಎಷ್ಟು ಜನ ಬಿಸಿ ಗಾಳಿಯಲ್ಲಿ ತೀರಿ ಹೋಗ್ತಾರೆ, ಇದು ನಿಮಗೂ ಸಹ ಗೊತ್ತಿರುತ್ತೆ. ಇದೇ ಹೀಟ್ ಸ್ಟ್ರೋಕಿಂದ ಶಾರುಖ್ ಖಾನ್ ಅವರಿಗೆ ಸದ್ಯ ತುಂಬಾ ತೊಂದರೆ ಆಗಿದೆ ಅಂತಲೇ ಹೇಳ್ಬೋದು. ದೇಹಕ್ಕೆ, ಹೌದು, ದೇಹಕ್ಕೆ ಆರೋಗ್ಯಕ್ಕೆ ತುಂಬಾ ತೊಂದರೆ ಆಗಿದೆ ಅಂತ. ಇದೇ ಕಾರಣಕ್ಕೆ ಅವರು ಮುಂಬೈನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಐ ಸಿ ಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಹೀಗಾಗಿ ಕೆಲವರು ಇನ್ನಿಲ್ಲ ಅಂತಲೇ ಹೇಳ್ತಿದ್ದಾರೆ ಅಷ್ಟೇ.